ಈ ಅಭಿಯಾನ ಆ ರಾಮನ ಒಂದು ಸಮ್ಮುಖದಲ್ಲಿ ನಡೀತಾ ಇದೆ. ಈ ಅಭಿಯಾನದಲ್ಲಿ ಮುಂದೆ ಅಂದರೆ ಪ್ರತಿಯೊಂದು ಮನೆಗೆ, ಹಿಂದೂ ಮನೆಗಳಿಗೆ ಅಕ್ಷತೆ ಮತ್ತು ಒಂದು ಆಹ್ವಾನ ಪತ್ರಿಕೆನ ಪ್ರತಿಯೊಂದು ರಾಮ ಭಕ್ತರು ವಿತರಣೆ ಮಾಡ್ತಾ ಇದ್ದಾರೆ. ಪ್ರತಿಯೊಂದು ಮನೆಯಲ್ಲೂ 22ನೇ ತಾರೀಕು ಸುಸೂತ್ರವಾಗಿ ರಾಮನ ಎಲ್ಲ ಭಕ್ತರು 12 ಗಂಟೆ ಒಳಗಡೆ ಪ್ರತಿಯೊಬ್ಬರೂ ಅವರವರ ಊರುಗಳಲ್ಲಿ, ದೇವಸ್ಥಾನಗಳಲ್ಲಿ ಪೂಜೆಗಳು ಪುನಸ್ಕಾರಗಳನ್ನ ಮಾಡಬೇಕು. ಹಾಗೆ ಉತ್ತರ ದಿಕ್ಕಿಗೆ 5 ದೀಪಗಳನ್ನ ಹಚ್ಚಿ, ಈ ದೀಪಗಳು ಉತ್ತರ ದಿಕ್ಕಿಂದ ಬೆಳಗಿಸಿ ಸಂಜೆ 5 ಪ್ರತಿಯೊಂದು
ಭಕ್ತರಿಗೆ ವಂದಿಸುತ್ತಾ, ಈ ಅಯೋಧ್ಯೆಯಿಂದ ಪವಿತ್ರ ಪವಿತ್ರ ಅಕ್ಷತೆ ಕಾಳು ಶ್ರೀರಾಮನ ಅಭಿಷೇಕದಿಂದ ಬಂದಿದ್ದ, ಅಂದ್ರೆ ಅಯೋಧ್ಯೆಯಿಂದ ಕಳಿಸಿದ್ದಾರೆ ಯಾರೋ ಶ್ರೀರಾಮ ಟ್ರಸ್ಟ್ ಅಯೋಧ್ಯೆಯಿಂದ. ಅದು ನಮ್ಮ ದೊಡ್ಡೇರಿ ಹೋಬಳಿ ಬಡವನಹಳ್ಳಿಗೆ ಆಗಮಿಸಿದೆ. ನಾವು ಅದನ್ನ ಭಕ್ತಿಪೂರ್ವಕವಾಗಿ ಸ್ವಾಗತಿಸಿಕೊಂಡಿದ್ದೇವೆ. ಇನ್ನೂ ಹೆಚ್ಚಿನ ಸಂಖ್ಯೆಯಲ್ಲಿ 22ನೇ ತಾರೀಕು ತಮ್ಮ ತಮ್ಮ ಊರುಗಳಲ್ಲಿ ಮತ್ತು ಮನೆಗಳಲ್ಲಿ ಹಬ್ಬದ ವಾತಾವರಣದ ಮುಖಾಂತರ ಶ್ರೀರಾಮನ ದೇವಸ್ಥಾನದ ಉದ್ಘಾಟನೆಯನ್ನು ಪ್ರತಿಷ್ಠಾಪನೆಯನ್ನು ವಿಜೃಂಭಣೆಯಿಂದ ನೆರವೇರಿಸಬೇಕೆಂದು ಶ್ರೀರಾಮ ಭಕ್ತರಲ್ಲಿ ವಿನಂತಿಸಿಕೊಳ್ಳುತ್ತೇವೆ. ಈ ಕಾರ್ಯಕ್ರಮಕ್ಕೆ ಪ್ರತ್ಯಕ್ಷವಾಗಿ ಪರೋಕ್ಷವಾಗಿ ಸಹಕರಿಸಿದಂಥ ಎಲ್ಲ ನನ್ನ ದೊಡ್ಡೇರಿ ಹೋಬಳಿಯ ಎಲ್ಲ ಶ್ರೀರಾಮನ ಭಕ್ತಾದಿಗಳಿಗೆ ಧನ್ಯವಾದಗಳು. ಮತ್ತೊಂದು ವಿಚಾರ ಅಂದ್ರೆ, ಈ ಅಯೋಧ್ಯೆಯಲ್ಲಿ ನಡೀತಿರ್ತಕ್ಕಂಥ ಶ್ರೀರಾಮ ದೇವಸ್ಥಾನದ ಖರ್ಚಿನಲ್ಲಿ ನಮ್ಮ ದೊಡ್ಡೇರಿ ಹೋಬಳಿಯ ಶ್ರೀರಾಮ ಭಕ್ತಾದಿಗಳಿಂದ ಸುಮಾರು 10 ಲಕ್ಷದ ಒಳಗೂ ದೇಣಿಗೆ ಸಂಗ್ರಹ ಮಾಡಿ ಕೊಟ್ಟಿದ್ದಾರೆ. ದಯಮಾಡಿ ಎಲ್ಲ ಭಕ್ತಾದಿಗಳಿಗೂ ಈ ಸಂದರ್ಭದಲ್ಲಿ ಧನ್ಯವಾದಗಳನ್ನು ತಿಳಿಸುತ್ತೇವೆ.